ಹಾಯ್ ಫ್ರೆಂಡ್ಸ್, ನಮ್ಮೂರಿಗೆ ಬಂದಿದ್ದೀನಿ. ನಮ್ಮೂರಲ್ಲಿ ಜಮೀನು ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ನಮ್ಮ ಹೊಲದಲ್ಲಿ ರಾಗಿ ನಾಟಿ ಮಾಡಿಸ್ತಾ ಇದ್ವಿ. ಇಲ್ಲಿ ಪೈರು ಕೀಳ್ತಾ ಇದ್ದಾರೆ ನೋಡಿ ಅಂಕಲು. ಅದನ್ನು ಹಂಗೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ ನೋಡಿ. ಇಲ್ಲಿಂದ ಪೈರು ಕಿತ್ಕೊಂಡೋಗಿ ಆ ಕಡೆ ನಾಟಿ ಮಾಡ್ತೀವಿ. ಅಲ್ಲಿ ನಮ್ಮ ಅಣ್ಣ ಬಂದಿದ್ದಾರೆ, ಆ ಪೈರು ಎತ್ಕೊಂಡೋಗಿ ಅವ್ರು ಕೊಡ್ತಾರೆ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಫುಲ್ ವಿಡಿಯೋದಲ್ಲಿ ನಾಟಿ ಮಾಡೋದೆಲ್ಲ ವಿಡಿಯೋ ಮಾಡಾಕಿದ್ದೀನಿ. ಇಲ್ಲಿ ನೋಡಿ, ನಾಲ್ಕು ಜನ ಕೇಳಿದರು. ಅಲ್ಲಿ ನಮ್ಮ ಅಕ್ಕ ಪೈರು ಹಾಕ್ತಾಯಿದ್ದಾರೆ, ನಾಲ್ಕು ಜನ ನಾಟಿ ಮಾಡ್ತಾಯಿದ್ದಾರೆ. ಎಷ್ಟು ಬಿಸಿಲಲ್ಲಿ ಎಷ್ಟು ಕಷ್ಟಪಡ್ತಾರೆ ನೋಡಿ ಫ್ರೆಂಡ್ಸ್ ನಮ್ಮ ಹಳ್ಳಿ ಕಡೆ. ಮತ್ತು ನಮ್ಮದೇ ನೀರಾವರಿ ಜಮೀನಿರೋದು, ಅಂದರೆ ಬೋರಲ್ಲ, ಹೊಳೆ ಇದೆ. ಹೊಳೆಯಿಂದ ನಾವು ಮೋಟ್ರ್ ಹಾಕಿ ನೀರು ತೊಗೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮೂರಿಗೆ ಬಂದರೆ ನೀರು ನೋಡೋಕೆ ಒಂಥರ ಫುಲ್ ಖುಷಿಯಾಗುತ್ತೆ ನೋಡಿ ಫ್ರೆಂಡ್ಸ್.
ನಮ್ಮದೇ ಹಸು ಫ್ರೆಂಡ್ಸ್ ಇದು. ಹೊಲದ ಹತ್ರದಿಂದ ಬರಬೇಕಾದ್ರೆ ಸೀಮೆ ಹುಲ್ಲು ಕುಯ್ಕೊ ಬಂದಿದ್ದೆ. ಹಸುಗೆ ಹುಲ್ಲಿರಲಿಲ್ಲ, ಹುಲ್ಲು ಮೇಯ್ತೈತೆ. ಇದು ಒಂದೇ ಇರೋದು ಹಸು. ಇನ್ನೂ ಎರಡು ಹಸು ಇತ್ತು, ಅದನ್ನು ಮಾರಾಕ್ಬಿಟ್ವಿ. ಈಗಿರೋದು ಇದೊಂದೇ ಹಸು. ಮತ್ತು ಇದೊಂದು ಮೇಕೆ ಇದೆ, ಮೇಕೆಗೆ ಒಂದೆರಡು ಮರಿ ಇದೆ. ಒಂದು ಹಸು ಒಂದು ಮತ್ತು ಒಂದು ಮೇಕೆ ಒಂದು ಇರೋದು ಫ್ರೆಂಡ್ಸ್. ಇದು ಒಂದೊಂದು ಸಲ ಮೂರು ಮೂರು ಮರಿ ಹಾಕುತ್ತೆ, ಈ ಸಲ ಎರಡು ಮರಿ ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂದ್ಬಿಟ್ಟು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ thank you ಅಂತ ಹೇಳ್ತಾ ಇದ್ದಾನೆ ನಮ್ಮ ಮನೆ ಎದುರುಗಡೆ ಹುಡುಗ. ಹಾಯ್ ಮಾಡೋ, ಬಾಯ್.